ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ.
ಹಾಂ, ಊರು ಸರ್?
ಸಟ್ಟಾಗಿಲ್ಲ.
ಸೆಟ್ನಾಯಕ್ನಹಳ್ಳಿ. ಈಗ ನಮ್ಮಲ್ಲಿ ಬಾಳೆ ಗಿಡ ತೊಗೊಂಡಿದ್ದು ನೀವು ಕೆ ಆರ್ ನಗರದಲ್ಲಲ್ವಾ?
ಹೌದು ಸರ್, ಹೌದು.
ನಮ್ಮ VR organic nursery farm, KR Nagar.
K R Nagar.
9902038931.
ಹೌದು.
ಸರ್, ಎಷ್ಟು ಗಿಡ ತಗೊಂಡಿದ್ರಿ ಸರ್ ನೀವು?
ಸರ್, ಪಚ್ಚಬಾಳೆ 300, ಏಲಕ್ಕಿ 300 ತಗೊಂಡು.
ಏಲಕ್ಕಿ 300. ಎಷ್ಟು ಈಗ ಒಂದು ಬ್ಯಾಚ್ ಆಲ್ರೆಡಿ ಮುಗೀತಲ್ವ ಸರ್?
ಮುಗಿತಾ ಬರ್ತಾ ಇದೆ ಸರ್.
ಮೊದಲನೇ ಬ್ಯಾಚ್ ಹೆಂಗೆ ಬಂತು ಸರ್ ಅವರೇಜ್?
ಒಳ್ಳೆ ಇಳುವರಿ ಸಿಕ್ಕಿದೆ ಸರ್ ನನಗೆ.
ಎಷ್ಟು ಕೆಜಿ ಅವರೇಜು?
ಸರ್, 18ರಿಂದ 20 ಕೆಜಿ ಬಂದಿದೆ ಸರ್.
ಅಂದಾಜು? 20 ಕೆಜಿ ಬಂದಿದೆ.
ಹೌದು.
ಈಗ ಈಗ ರೈತರು ಏನು ಮಾಡ್ತಾರೆ ಅಂದರೆ ಸರ್, ಮಣ್ಣು ದಿಂಡು ಕಟ್ಟಬೇಕು ಅಂತಾರೆ.
ಏಲಕ್ಕಿ. ಹಾಂ.
ಇದು ಯಾವುದು ನೀವು ದಿಂಡು ಕಟ್ಟಿಲ್ಲ?
ಇಲ್ಲ ಇಲ್ಲ ಸರ್, ದಿಂಡು ಕಟ್ಟಿಲ್ಲ.
ದಿಂಡು ಕಟ್ಟಿಲ್ದೇ ಇರೋದ್ರಿಂದ ಏನೋ ಗಿಡ ದಬ್ಬಾಕತ್ತದೆ, ಅದು ಇದು ಅಂತ ಹೇಳ್ತಾರೆ.
ನೋಡಿ ಸರ್, ಯಾವುದು ನಾವು ಯಾವ ಸಪೋರ್ಟ್ ಕೊಟ್ಟಿಲ್ಲ.
ಹಾಂ, ಈಗ ಇದು ಗಿಡ ನೋಡಿ, ಇದು ಫುಲ್ ಇಷ್ಟು ದೊಡ್ಡ ಗೊನೆ ಬಂದಿದೆ ಇದು. ಇದು ಆಲ್ರೆಡಿ ಎರಡನೇ ಬೆಳೆ ಬಿಟ್ಬಿಟ್ಟಿದ್ದೀರಿ.
ಹೌದು, ಎರಡನೇ ಕಂದು ಸರ್ ಇದು, ಎರಡನೇ ಬಿಟ್ಟು.
ಹ್ಞೂ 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 ಈ ಮರಿ ಎಲ್ಲ ತೆಗಿಸ್ತಾ ಇದ್ರಿ ಅಲ್ವಾ ಈಗ? ಇದು ಸರ್, ಪಚ್ಚಬಾಳೆ ಎಷ್ಟು ಬಂತು ಅವರೇಜ್ ಇದು?
ಹಾಂ, ಮರಿ ತೆಗಿತಾ ಇದೆ ಸರ್. ಸರ್, ಪಚ್ಚಬಾಳೆದು 55 50 ಕೆಜಿ ಬರ್ತಾ ಇದೆ ಸರ್.
50 ಕೆಜಿ ಬರ್ತೈತೆ. ಹ್ಞೂ.
ಸರ್, ಸರಾಸರಿ ಲೆಕ್ಕ 40 ಕೆಜಿ ಬರುತ್ತೆ.
ಹ್ಞೂ, ಡ್ರಿಪ್ಪು ಎರಡೆರಡು ಡ್ರಿಪ್ ಮಾಡಿದ್ದೀರಿ?
ಅದು ನೋಡಿ ಸರ್ ಅದು. ಇಲ್ಲ ಸರ್, ಒಂದು ಅಡಿಕೆಗೊಂದು ಬಾಳೆಗೊಂದು.
ಹಾಂ, ಬಾಳೆಗೊಂದು.
ಹೌದು.
ಮಣ್ಣು ಯಾರು ಹಾಕ್ಸಿಲ್ಲ, ಮರಿ ಅವಾಗ ಅವಾಗ ತಗೋತಾ ಇರ್ತೀರಿ ಈ ಥರ.
ಇಲ್ಲ, ಹೌದು ಸರ್, ಮರಿ ತೆಗಿತಾ ಇದ್ದೀವಿ.
ಇಲ್ಲಿ ನೋಡಿ ಸರ್, ಅದ್ಭುತವಾಗಿ ಬಂದಿದೆ.
ಇಲ್ಲಿ ನೋಡಿ ಸರ್, ಪಚ್ಚಬಾಳೆ ಅಂತ ಇವು
ಈ ಪಕ್ಕದಲ್ಲಿ ಐತೆ ನೋಡಿ ದೊಡ್ಡದು.
ಹ್ಞೂ, ಇಲ್ಲ.
ಎತ್ತಕ್ಕಾಯ್ತಲ್ಲ ಸರ್, ಒಂದೊಂದು ಇಲ್ಲಿ ಬಂದಿದೆ ನೋಡಿ.
ಹ್ಞೂ, ಇದಕ್ಕೆ ರೇಟ್ ಸಿಗ್ಬೇಕು ಸರ್.
ನೋಡಿ ನೋಡಿ ಸರ್,
ರೇಟ್ ಇಲ್ಲ, 50ರಿಂದ 55 ಕೆಜಿ ಬರ್ತದೆ.
ರೇಟ್.
55 ಕೆಜಿ ಬರ್ತದೆ ಸರ್.
ಹ್ಞೂ, ಕಾಣಿಸ್ತದೆ ಬಿಸಿಲಲ್ವಾ, ಅದು ಗರಿ ಇದು ಮಾಡಿ.
ಹಾಂ,
ಹ್ಞೂ, ತಗೋತೈತೆ. ಸರ್, ಖರ್ಚು ಏನು ಮಾಡಿದ್ದೀರಿ ಸರ್ ಒಂದು ಗಿಡಕ್ಕೆ?
ಯಾವುದು ಸರ್?
ಬಾಳೆಗೆ
ಬಾಳೆಗೆ
ಒಂದು ಗಿಡಕ್ಕೆ ಖರ್ಚು?
ಸರ್, ಒಂದು ಗಿಡಕ್ಕೆ ನನಗೆ ಅಂದಾಜು 150 ರೂಪಾಯಿ ಬಿದ್ದಿದೆ ಸರ್ ಟೋಟಲ್.
ಹಾಂ, ಎಲ್ಲ ಲೇಬರ್ದೆಲ್ಲ ಎಲ್ಲ ಲೇಬರಲ್ಲೇ ಮಾಡೋದು.
ಹಾಂ, ಲೇಬರ್ ಎಲ್ಲ ಸೇರಿ. ಹೌದು.
ಇವ್ರು ಅಣ್ಣವ್ರು ಯಾವೂರವ್ರು ಲೇಬರು?
ಅವರು ಕುಮಾರ್ ಬಿಡೋರು ಅಲ್ಲಿ ನಿಂತಿದ್ದಾರೆ ನೋಡಿ ಬಾಡಿ, ಅವರೇ ಕರ್ಕೊಂಡ್ಬಂದಿರೋದು.
ಹಾಂ ಹಾಂ, ಈ ಅಣ್ಣವರೇ ಲೇಬರ್ ಕರ್ಕೊಬರೋದು.
ಅವರೇ ನಮ್ಮ
ಇವು ರಂಗಸಮುದ್ರ.
ಹಾಂ, ರಂಗಸಮುದ್ರದರಾ? ರಂಗಸಮುದ್ರ.
ಅವರೇ ನಮಗೆ ತಂದು ಕೊಟ್ಟಿರೋದು.
ಹಾಂ, ನೀವು ರಂಗಸಮುದ್ರವಣ, ಪಟೇಲರು ರೇವಣ್ಣ ಅವ್ರಿಗೂ ಬಳೆ ಕೊಟ್ಟರು ಅಂತಾರೆ.
ಹ್ಞೂ, ಗೊತ್ತಿದೆ.
ಹ್ಞೂ, ತೆಗಿಯೋಣ ಇದು ಒಂದು.
ಪಾಸಿ ಫೋಟೋ ತಗೋತಾರೆ, ತೆಗಿ, ಕ್ಲಿಕ್ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ
ತೆಗೀರಿ ತೆಗೀರಿ ಒಂದು.
ನೋಡಿ ಸರ್ ಅಲ್ಲೇ.
ಹಾಂ, ನೋಡಿ ನೋಡಿ, ಮರಿಗಳಿಗೆ ಏಟಾಗ್ದಂಗೆ ತೆಗಿತಾ ಇದ್ದೀರಿ.
ಹೌದು.
ಎರಡನೇ ಬೆಳೆ ಏನಾಗಿದೆ ಅಂದರೆ ಸ್ವಲ್ಪ ಬೇಗ ಬಿಟ್ಟಿದ್ದೀರಲ್ಲ, ಫಾಸ್ಟಾಗಿ ಹೈಟ್ ಆಗಿದೆ ಅಷ್ಟೇ.
ಹಾಂ, ಹೈಟ್ ಬಂದ್ಬಿಡು, ಹೈಟ್ ಆಗಿದೆ ಸರ್, ಹೈಟ್ ಆಗ್ಬಿಡುತ್ತೆ.
ಬೇಗ ಬಿಟ್ಟರೆ ಹೈಟ್ ಆಗಿಬಿಡುತ್ತೆ ಅನ್ನೋದು ಅದಕ್ಕೆ.
ಹ್ಞೂ.
ನೋಡಿ ಸರ್, ಅದು ಈ ಗೊನೆ ಇದೆ.
ನೋಡಿದೆ ನೋಡಿದೆ, ಏನು ಅದ್ಭುತವಾಗಿದೆ. ಫೋಟೋ ತೆಗಿತೀನಿ. ಏನು ಇವೆಲ್ಲ ಎಷ್ಟು ಕೆಜಿ ಬಂದವು ಸರ್ ಒಂದೊಂದು? 20ರ ಮೇಲೆ?
ಎವರೇಜ್ 18 ಕೆಜಿ ಮೇಲಿದೆ ಸರ್.
ಇವು ಒಂದೊಂದು 20 20 ಕೆಜಿ?
20 ಕೆಜಿ ಬರ್ತದೆ ಸರ್, 22 ಕೆಜಿ ಬರ್ತದೆ ಇವತ್ತು.
22 ಕೆಜಿನ ಬಂತಾ? ಹ್ಞೂ ಹ್ಞೂ.
ಅಲ್ಲೇನು ಮಾಡ್ತಾರೆ ಅಂದರೆ, ರೈತರು ಬಂದಿರ್ತಾರಲ್ಲ, ಅವರು ಅದೊಂದು ಹಾಕಿ ಅಂತ ಹೇಳ್ತಾರೆ ಸಪ್ರೇಟಾಗಿ.
ಹ್ಞೂ ಹ್ಞೂ
ಅದು ಬರ್ತದೆ ಸರ್. ಮತ್ತೆ ಈಗ ನೋಡಿ ಸರ್, ಈಗ ಇಲ್ಲಿ ಆ ಥರ ಏನು ಅತಿ ಏನು ಸಪೋರ್ಟ್ ಕೊಟ್ಟಿಲ್ಲ ಯಾವತ್ತೂ.
ಹ್ಞೂ, ಸಪೋರ್ಟ್ ಯಾವುದು ಕೊಟ್ಟಿಲ್ವಲ್ಲ ನೀವು?
ಇಲ್ಲ, ಯಾವ್ದು ಜಾಸ್ತಿ ಈಗ ಪಚ್ಚಬಾಳೆಯಿಂದ ತೆಗೆದು ಈ ಕಡೆ ತಂದು ಹಾಕ್ತೀವಲ್ಲ, ಹಂಗೆ ಇದು ಮಾಡ್ತೀವಿ.
ಹಾಂ ಹಾಂ ಸರ್, ನಿಮ್ಮ ಇದು ನಂಬರ್ ಹೇಳ್ಬಿಡಿ ಹಂಗೇನೆ.
9900747704.
ಇದು ಮಲ್ಲಿಕಾರ್ಜುನ್ ಅವರು ಅಂತೇಳಿ.
ಹೌದು ಹೌದು ಸರ್.
ರೈತರದು ನಂಬರು. ಇದು ಅಡಿಕೆ ಇದೆ. ಹಾಂ, ಅಡಿಕೆ ಮಧ್ಯದಲ್ಲಿ ತೆಂಗು ಮಾಡಿದ್ರೆ ಒಂದೊಂದು?
ಹೌದು ಸರ್, ತೆಂಗು ಹಾಕಿದೆ.
Thank you.